ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ತೆಲಂಗಾಣದ ಹನುಮಕೊಂಡದ ರಜಿತಾ. ಇತ್ತೀಚೆಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನಮ್ಮ ಮೇಲೆ ತಮ್ಮ ಅಪಾರ ಕೃಪೆಯನ್ನು ಹರಿಸಿ ಜೀವನದಲ್ಲಿ ಮಾಡಿದ ಒಂದು ಅದ್ಭುತ ಪವಾಡವನ್ನು ಇಲ್ಲಿ ಹಂಚಿಕೊಳ್ಳುತ್ತೇನೆ. ನನ್ನ ಮಗ ಈ ವರ್ಷದ ನೀಟ್ ಪರೀಕ್ಷೆ ತೆಗೆದುಕೊಂಡು ಐನೂರ ಐದು ಅಂಕಗಳನ್ನು ಗಳಿಸಿದ್ದ. ಅಂತಿಮ ಎಂ ಬಿ ಬಿ ಎಸ್ಗಾಗಿ ಕಟ್ ಆಫ್ ಐನೂರ ಏಳು ಆಗಿತ್ತು. ಕೇವಲ ಎರಡು ಅಂಕಗಳಿಂದ ಅವಕಾಶ ತಪ್ಪಿದ್ದರಿಂದ ಅವನು ಖಿನ್ನತೆಗೆ ಒಳಗಾಗಿದ್ದನಲ್ಲದೆ ಬಹಳ ಮಾನಸಿಕ ಯಾತನೆಯಲ್ಲಿದ್ದ. ಆ ಸ್ಥಿತಿಯಲ್ಲಿ ನಾನು ಅವನಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸಿ ವೈದ್ಯಕೀಯ ಕಾಲೇಜಿಗೆ ಸೀಟ್ ಸಿಗಲೆಂದು ಕೇಳು, ಆನ್ಲೈನ್ ನವರಾತ್ರಿ ಹೋಮದಲ್ಲಿ ಭಾಗವಹಿಸುವಂತೆ ಒಪ್ಪಿಸಲು ಪ್ರಯತ್ನಿಸಿದೆ. ಆದರೆ ಅವನು ನನ್ನ ಸಲಹೆಯನ್ನು ತಿರಸ್ಕರಿಸಿ, ಇವನ್ನೆಲ್ಲ ನಾನು ನಂಬುವುದಿಲ್ಲ, ಪರಿಶ್ರಮವೇ ಮುಖ್ಯ ಎಂದು ಹೇಳಿದನು. ಆಗ ನಾನು ಅವನಿಗೆ, ನೀನು ಭಗವಂತನನ್ನು ಪ್ರಾರ್ಥನೆ ಮಾಡಿದರೆ ಅವರು ಹೊಸ ಹೆಚ್ಚುವರಿ ಸೀಟ್ಗಳನ್ನೇ ನಿರ್ಮಿಸುತ್ತಾರೆ, ನಿನಗೂ ಸೀಟ್ ಸಿಗಬಹುದು ಎಂದು ಸೂಚಿಸಿದೆ. ನಾನು ಮುಂದುವರೆದು ಶ್ರೀ ಪರಂಜ್ಯೋತಿಯನ್ನು ನಿನ್ನ ಸ್ನೇಹಿತನಾಗಿ, ತಾಯಿಯಾಗಿ, ತಂದೆಯಾಗಿ, ನಿನ್ನ ಹೃದಯದ ಸಮೀಪದ ಬಂಧುವಾಗಿ ಯಾವುದಾದರೂ ಬಾಂಧವ್ಯವನ್ನಿರಿಸಿಕೊಳ್ಳುವಂತೆ ಹೇಳಿದೆ. ಆಗ ಅವನು ನನ್ನ ಮಾತನ್ನು ಒಪ್ಪಿಕೊಂಡು ನವರಾತ್ರಿ ಹೋಮದಲ್ಲಿ ಉತ್ಸಾಹದಿಂದ ಭಾಗವಹಿಸಿದನು. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ದಯವಿಟ್ಟು ನನ್ನ ಮಗನಂತೆಯೇ ಅಗತ್ಯ ಮಾನದಂಡ ಪೂರೈಸದೆ ಸೀಟು ತಪ್ಪಿಸಿಕೊಂಡ ಇತರೆ ಮಕ್ಕಳಿಗೂ ಸಹ ಅವಕಾಶ ನೀಡುವಂತೆ ಹೊಸ ಸೀಟ್ಗಳನ್ನು ಸೃಷ್ಟಿಸಿ ಎಂದು ಪ್ರಾರ್ಥಿಸಿದೆ. ಕೆಲವೇ ದಿನಗಳಲ್ಲಿ ಸರ್ಕಾರ ಹೊಸ ವೈದ್ಯಕೀಯ ಕಾಲೇಜೊಂದನ್ನು ಹೈದರಾಬಾದಿನಲ್ಲಿ ಅನುಮೋದಿಸಿದ್ದು, ಎಪ್ಪತ್ತೈದು ಸೀಟ್ಗಳನ್ನು ಕನ್ವೀನರ್ ಕೋಟಾಗೆ ಸೇರಿಸಿದೆ ಎಂಬ ಆಶ್ಚರ್ಯಕರ ಸುದ್ದಿ ನಮಗೆ ತಿಳಿಯಿತು. ನಂತರದ ಕೌನ್ಸೆಲಿಂಗ್ ಪ್ರಕ್ರಿಯೆಯಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ನನ್ನ ಮಗನಿಗೆ ಹನುಮಕೊಂಡದಲ್ಲಿಯೇ ವೈದ್ಯಕೀಯ ಸೀಟ್ ಲಭಿಸಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನನ್ನ ಮಗನಿಗೆ ವೈದ್ಯಕೀಯ ಕಾಲೇಜಿನಲ್ಲಿ ಸೀಟು ಕೊಡಿಸಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಪ್ರಾರ್ಥನೆಗೆ ಉತ್ತರಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಬಹಳವಾಗಿ ಕೃತಜ್ಞರಾಗಿದ್ದೇವೆ. ಸಫಲತಾ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.